Hello everyone, welcome back to my channel Dhanya vlogs Kannada. ಎಲ್ಲರೂ ಹೇಗಿದ್ದೀರಾ? ನಾನು ಚೆನ್ನಾಗಿದ್ದೀನಿ. ಇವತ್ತಿನ ವ್ಲಾಗ್ನ ಕೂಡ ಸ್ಟಾರ್ಟ್ ಮಾಡ್ಕೊಂಡಿದ್ದೀನಿ. ಇದನ್ನ ರೆಕಾರ್ಡ್ ಮಾಡ್ಕೊಂಬಿಟ್ಟು ಒನ್ ವೀಕೇ ಆಯಿತು, ಅಪ್ಲೋಡ್ ಮಾಡೋದಕ್ಕೆ ಟೈಮ್ ಇರಲಿಲ್ಲ. ಹಾಗಾಗಿ ಇವತ್ತು ಅಪ್ಲೋಡ್ ಮಾಡ್ತಾ ಇದ್ದೀನಿ. ಇದು ಲಾಸ್ಟ್ ಇಯರ್ vlog ಅಂತ ಹೇಳಿದರೆ ಡಿಸೆಂಬರ್ ತರ್ಟಿ ಫಸ್ಟ್ದು ವ್ಲಾಗ್ ಆಗಿರುತ್ತೆ, ಟ್ವೆಂಟಿ ಟ್ವೆಂಟಿ ಫೋರ್ದು. ಅಪ್ಲೋಡ್ ಮಾಡೋದಕ್ಕೆ ಸ್ವಲ್ಪ ಬ್ಯುಸಿ ಇದ್ದೆ, ಊರ ಕಡೆ ಎಲ್ಲ ಹೋಗಿದ್ದೆ, ಹಾಗಾಗಿ ಅಪ್ಲೋಡ್ ಮಾಡೋದಕ್ಕೆ ಟೈಮ್ ಆಗಿರಲಿಲ್ಲ ಎಡಿಟ್ ಮಾಡಿಬಿಟ್ಟು. ಹಾಗೆ ಇವತ್ತು ಮಾರ್ನಿಂಗ್ ಎದ್ಬಿಟ್ಟು ಕೆಲಸ ಎಲ್ಲ ಮುಗಿಸ್ಕೊಂಡಿದ್ದಾದಮೇಲೆ ಒಂದು ಸ್ವಲ್ಪ ಅಕ್ಕಿ ಕ್ಲೀನ್ ಮಾಡ್ಕೊಳ್ಳೋದಿತ್ತು, ಹಾಗಾಗಿ ಮಾಡ್ಕೊಳ್ಳೋಣ ಅಂತ ಹೇಳಿಬಿಟ್ಟು ಮಾಡ್ಕೊಳ್ತಾ ಇದ್ದೆ. ಅಕ್ಕಿನ ಈ ಥರ ಜರಡಿಲಿ ಜೋಡ್ಸ್ ಜಲ್ಸೋದ್ರಿಂದ ಬೇಗ ಕ್ಲೀನ್ ಆಗಿಬಿಡುತ್ತೆ ಅಂತ ಹೇಳ್ಬಿಟ್ಟು ಕ್ಲೀನ್ ಮಾಡ್ಕೊಳ್ತಾ ಇದ್ದ. ಹಾಗೆ ಪಾಪು ಕೂಡ ಕುತ್ಕೊಂಡಿದ್ದ ಅಲ್ಲ, ಅವನು ಕೂಡ ಒಂದೆರಡು ಅಕ್ಕಿ ಕಾಳು ತೊಗೊಂಡ್ಬಿಟ್ಟು ಬಾಯಿಗೆ ಹಾಕೊಂಡು ತಿಂತಾ ಇದ್ದ. ತಿನ್ನಬಾರ್ದು ಅಂತ ಹೇಳಿದರೆ ಅದು ನೀನು ಜಲ್ಸು ನಾನು ತಿಂತೀನಿ ಏನಾಗಲ್ಲ ಅಂತ ಹೇಳ್ಬಿಟ್ಟು ಒಂಥರ ಆ್ಯಕ್ಷನ್ ಮಾಡಿಬಿಟ್ಟು ಹೇಳ್ತಾ ಇದ್ದ. ಈ ಥರ ಏನಾದ್ರು ಕೆಲಸ ಮಾಡ್ತಾಯಿದ್ರೆ ಅವನು ಕೂಡ ಸುಮ್ಮನೆ ಕುತ್ಕೊಂಡ್ಬಿಟ್ಟು ಒಂದು ಸ್ವಲ್ಪ ಟೈಮ್ ಪಾಸ್ ಮಾಡ್ಕೊಳ್ತಾನೆ. ಇಲ್ಲ ಅಂತಂದರೆ ಅವನು ಕೂಡ ಒಬ್ಬನೇ ಆಗ್ತಾನಲ್ಲ, ಅವನಿಗೆ ಕೂಡ ಬೋರಿಂಗ್ ಅನಿಸುತ್ತೆ. ಅಲ್ಲೇ ಕುತ್ಕೊಂಡ್ಬಿಟ್ಟು ಆಮೇಲೆ ಒಂದು ಚಿಕ್ಕ ಬಟ್ಲು ಕೊಟ್ಬಿಟ್ಟು ಎಲ್ಲ ಎತ್ಬಿಟ್ಟಿದ್ರು, ಒಳಗಡೆ ಹಾಕು ಅಕ್ಕಿ ಹೊರಗಡೆ ಚೆಲ್ಲಿರೋದನ್ನ ಅಂತ ಹೇಳ್ತಾ ಇದ್ದ. ಹಾಗೆ ಅವನು ಅದರಲ್ಲೇ ಆಟ ಆಡ್ತಾ ಕೂತಿದ್ದ. ಹಾಗಾಗಿ ನಾನು ಕೂಡ ಫುಲ್ಲು ಕಂಪ್ಲೀಟಾಗಿ ಜಲಿಸ್ಕೊಂಡ್ಬಿಟ್ಟು ಕ್ಲೀನ್ ಮಾಡಿಕೊಂಡೆ. ನಂಗೆ ಈ ಥರ ಎಲ್ಲ ಬರ್ತಾ ಇರಲಿಲ್ಲ, ಇವಾಗ ಒಂದು ಸ್ವಲ್ಪ ಸ್ವಲ್ಪ ಕಲಿತಾ ಇದ್ದೀನಿ. ಹಾಗೆ ಆಮೇಲೆ ಎಲ್ಲ ಜಲ್ಸ್ಕೊಂಡಿದ್ದಾದಮೇಲೆ ಪಾಪುನ ಮಲಗಿಸ್ದೆ. ಅವನ್ನ ಮಲಗಿಸಿದ್ದಾದಮೇಲೆ ಒಂದು ಸ್ವಲ್ಪ ಕೇಕ್ ಮಾಡ್ಕೊಳ್ಳೋಣ ಅಂತ ಹೇಳಿಬಿಟ್ಟು ಪ್ರಿಪೇರ್ ಮಾಡ್ತಾಯಿದ್ದೀನಿ. ಫಸ್ಟ್ ಇಲ್ಲಿ ನಾನು ಒಂದು ಮುಕ್ಕಾಲು ಕಪ್ಪದಷ್ಟು ಬೆಲ್ಲನ ಕಟ್ ಮಾಡಿಬಿಟ್ಟು ಹಾಕ್ಕೊಳ್ತಾ ಇದ್ದೀನಿ. ಚಿಕ್ಕ ಚಿಕ್ಕದಾಗಿ ತುರ್ಕೊಂಡ್ರೂ ಕೂಡ ಆಗುತ್ತೆ. ಹಾಗೆ ಅದಕ್ಕೆ ಒಂದು ಸ್ವಲ್ಪ ಕಾಲು ಕಪ್ಗಿಂತ ಒಂದು ಸ್ವಲ್ಪ ಕಡಿಮೆ ಅಡುಗೆ ಎಣ್ಣೆನ ಹಾಕ್ಕೊಂಡಿದ್ದೀನಿ. ಯಾವ್ದು ಬೇಕಾದ್ರೂ ಯೂಸ್ ಮಾಡ್ಬೋದು ಅಡುಗೆ ಎಣ್ಣೆನ. ಹಾಗೆ ಎರಡು ಮೊಟ್ಟೆನ ನೀಟಾಗಿ ಬೀಟ್ ಮಾಡಿಬಿಟ್ಟು ಹಾಕ್ಕೊಳ್ತಾ ಇದ್ದೀನಿ. ಅದು ಯೆಲ್ಲೋ ಪಾರ್ಟ್ ಮತ್ತು ವೈಟ್ ಪಾರ್ಟ್ ಎರಡು ನೀಟಾಗಿ ಮಿಕ್ಸ್ ಆಗಬೇಕು. ಆ ಥರ ಬೀಟ್ ಮಾಡ್ಕೊಂಬಿಟ್ಟು ಆ್ಯಡ್ ಮಾಡ್ಕೊಳ್ತಾ ಇದ್ದೀನಿ. ಎರಡು ಮಾತ್ರ ಆ್ಯಡ್ ಮಾಡಿದ್ದೀನಿ ಎಗ್ನ, ಜಾಸ್ತಿ ಏನು ನೀಡಿರಲ್ಲ, ಎರಡು ಆದರೆ ಸಾಕಾಗುತ್ತೆ. ಹಾಗೆಯೇ ನೆಕ್ಸ್ಟು ಇದನ್ನು ನಾನು ನೀಟಾಗಿ ಮಿಕ್ಸ್ ಮಾಡ್ಕೊಳ್ತೀನಿ. ಅಂತ ಹೇಳಿದರೆ ಬೆಲ್ಲ ಏನಿರುತ್ತೆ ಅದು ಕಂಪ್ಲೀಟಾಗಿ ಕರಗಬೇಕು. ಕಂಪ್ಲೀಟಾಗಿ ಕರಗೋ ತನಕ ನೀಟಾಗಿ ಇದೇ ಥರ ರೌಂಡ್ ಶೇಪಲ್ಲಿ ಬೀಟ್ ಮಾಡ್ಕೊಳ್ತೀನಿ. ಇದೇ ಥರ ನೀಟಾಗಿ ಫುಲ್ಲು ಬೆಲ್ಲ ಏನಿದೆ ಅದು ಕಂಪ್ಲೀಟಾಗಿ ಕರಗೋ ತನಕ ಇದೇ ಥರ ಬೀಟ್ ಮಾಡ್ಕೊಂಬಿಟ್ಟು ಅದನ್ನ ಕರಗಿಸ್ಕೋಬೇಕು. ಇಲ್ಲ ಅಂತ ಹೇಳಿದರೆ ಅದು ಬೆಲ್ಲ ಕರಗೋದಿಲ್ಲ ಹಿಟ್ಟೆಲ್ಲ ಆ್ಯಡ್ ಮಾಡಿದ್ದಾದಮೇಲೆ. ಅದಕ್ಕೆ ನೀಟಾಗಿ ಮಿಕ್ಸ್ ಮಾಡ್ಕೊಳ್ತಾ ಇದ್ದೀನಿ. ಅದರಲ್ಲಿ ಏನಾದರೂ ಸ್ವಲ್ಪ ಗಂಟು ಉಳಿದ್ರೂ ಕೂಡ ಅದು ಕೇಕಲ್ಲಿ ಹಾಗಾಗೆ ಸಿಗುತ್ತೆ, ಅದು ಕರ್ಗಿರೋಲ್ಲ. ಹಾಗಾಗಿ ಹಾಗೆ ನೀಟಾಗಿ ಫುಲ್ಲು ಕಂಪ್ಲೀಟಾಗಿ ಬೀಟ್ ಆಗಿದ್ದಾದಮೇಲೆ ಅದ್ರ ಮೇಲ್ಗಡೆ ಒಂದು ಸ್ವಲ್ಪ ನೊರೆ ನೊರೆ ಬರೋದಕ್ಕೆ ಶುರುವಾಗುತ್ತೆ. ಆ ಟೈಮಲ್ಲಿ ಮತ್ತು ಜಲ್ಲಿ ಥರ ಆಗಿರುತ್ತೆ ಅದು ಸ್ವಲ್ಪ, ನಾವು ಏನು ಹಾಕ್ಕೊಂಡಿರ್ತೀವಿ ಎಗ್ಗು ಶು ಬೆಲ್ಲ ಎಲ್ಲ ಅದೆಲ್ಲ ಸ್ವಲ್ಪ ಗಟ್ಟಿಯಾಗಿರುತ್ತೆ. ಈ ಥರ ಕಂಪ್ಲೀಟಾಗಿ ಬೀಟ್ ಮಾಡಿದ್ದಾದಮೇಲೆ ಇದಕ್ಕೆ ನಾನೊಂದು ಎರಡರಿಂದ ಮೂರು ಏಲಕ್ಕಿನ ಕುಟ್ಬಿಟ್ಟು ಹಾಕ್ಕೊಳ್ತಾ ಇದ್ದೀನಿ. ವೆನಿಲಾ ಎಶ್ ಎಸೆನ್ಸ್ ಏನಾದರೂ ಇದ್ದರೆ ಅದನ್ನ ಕೂಡ ಆ್ಯಡ್ ಮಾಡ್ಕೋಬೋದು, ಬಟ್ ನಾನಿಲ್ಲಿ ಏಲಕ್ಕಿ ಕಾಯಿನ ಕುಟ್ಬಿಟ್ಟು ಹಾಕ್ಕೊಳ್ತಾ ಇದ್ದೀನಿ. ಇದೇ ಟೇಸ್ಟ್ ಚೆನ್ನಾಗಿರುತ್ತೆ ಅಂತ ಹೇಳಿಬಿಟ್ಟು ಫೀಲ್ ಆಗುತ್ತೆ ನನಗೆ. ಹಾಗಾಗಿ ಅದು ಹಾಕಿದ್ದಾದಮೇಲೆ ಅದು ಕೂಡ ನೀಟಾಗಿ ಮಿಕ್ಸ್ ಆಗೋ ಥರ ಕಲಿಸ್ಕೋಬೇಕು. ನೀಟಾಗಿ ಕಲಸಿದ್ದಾದಮೇಲೆ ರಾಗಿ ಹಿಟ್ಟನ್ನ ಆ್ಯಡ್ ಮಾಡಬೇಕು. ಇಲ್ಲಿ ರಾಗಿ ಹಿಟ್ಟು ಬದಲು ಮೈದಾ ಅಥವಾ ಗೋಧಿ ಯಾವ್ದು ಬೇಕಾದರೂ ಯೂಸ್ ಮಾಡ್ಕೋಬೋದು. ನಾನು ಪಾಪುಗೆ ಅಂತ ಮಾಡ್ತಿರೋದ್ರಿಂದ ನಾನು ರಾಗಿ ಹಿಟ್ಟನ್ನ ಆ್ಯಡ್ ಮಾಡ್ಕೊಳ್ತಾ ಇದ್ದೀನಿ.
ಒಂದು ಕಪ್ಪಷ್ಟು ರಾಗಿ ಹಿಟ್ಟನ್ನ ಹಾಕ್ಕೊಂಡಿದ್ದೀನಿ. ಹಾಗೆಯೇ ರುಚಿಗೆ ಅಂತ ಹೇಳ್ಬಿಟ್ಟು ಒಂದು ಸ್ವಲ್ಪ ಉಪ್ಪನ್ನ ಆ್ಯಡ್ ಮಾಡ್ಕೊಳ್ತೀನಿ. ಒಂದು ಚಿಟಿಕೆ ಅಂತಾರಲ್ಲ ಅಷ್ಟು ಪುಡಿ ಉಪ್ಪನ್ನ ಆ್ಯಡ್ ಮಾಡ್ಕೊಂಡಿದ್ದೀನಿ. ಹಾಗೆ ಇದರಲ್ಲಿ ಅಂಟಿನಂಶ ಜಾಸ್ತಿ ಇರಲ್ಲ ಅಂತ ಹೇಳಿಬಿಟ್ಟು ನಾನು ಒಂದು ಒಂದೂವರೆ ಸ್ಪೂನಷ್ಟು ಗೋಧಿ ಹಿಟ್ಟನ್ನ ಕೂಡ ಆ್ಯಡ್ ಮಾಡ್ಕೊಂಡಿದ್ದೀನಿ. ಬೇಕು ಅಂದವರು ಮೈದಾ ಕೂಡ ಆ್ಯಡ್ ಮಾಡ್ಕೋಬೋದು. ನಾನು ಪಾಪುಗೆ ಮಾಡ್ತಿರೋದ್ರಿಂದ ಒಂದು ಸ್ವಲ್ಪ ಹೆಲ್ದಿಯಾಗಿರಲಿ ಅಂತ ಹೇಳಿಬಿಟ್ಟು ನಾನು ಗೋಧಿ ಹಿಟ್ಟನ್ನೇ ಆ್ಯಡ್ ಮಾಡ್ಕೊಂಡಿದ್ದೀನಿ. ಇದನ್ನ ಬೇಕಾದ್ರೆ ಕಂಪ್ಲೀಟಾಗಿ ಗೋಧಿ ಹಿಟ್ಟಿಂದನೇ ಬೇಕಾದರೂ ಮಾಡ್ಕೋಬೋದು. ಹಾಗೆ ಒಂದು ಸ್ವಲ್ಪ ಬೇಕಿಂಗ್ ಸೋಡಾ ಹಾಗೆಯೇ ಬೇಕಿಂಗ್ ಪೌಡರ್ನ ಕೂಡ ಆ್ಯಡ್ ಮಾಡ್ಕೊಳ್ತೀನಿ. ಇದು ಅಂತ ಹೇಳಿದ್ರೆ ಸ್ವಲ್ಪ ಕೇಕ್ ಉಬ್ಬಿ ಬರೋದಕ್ಕೆ ಹೆಲ್ಪ್ ಮಾಡುತ್ತೆ ಅಂತ ಹೇಳಿಬಿಟ್ಟು ಇದನ್ನ ಆ್ಯಡ್ ಮಾಡ್ಕೊಳ್ತೀನಿ. ನಿಮಗೆ ಬೇಡ ಪ್ಲೈನಾಗಿ ಒಂದು ಸ್ವಲ್ಪ ಉಬ್ಬೋದೇನು ಬೇಡ, ನಾರ್ಮಲಾಗಿ ಇರಲಿ ಅಂತ ಹೇಳಿದರೆ ಆ್ಯಡ್ ಮಾಡ್ಕೊಳ್ದಲ್ಲೇ ಇದ್ದರೂ ಕೂಡ ಕೇಕ್ ತುಂಬಾ ಚೆನ್ನಾಗಿ ಬರುತ್ತೆ. ಒಂದು ಅರ್ಧ ಸ್ಪೂನಷ್ಟು ಮಿಲ್ಕ್ ಪೌಡರ್ನ ಕೂಡ ಆ್ಯಡ್ ಮಾಡ್ಕೊಳ್ತಾ ಇದ್ದೀನಿ. ಮನೇಲಿತ್ತು ಮಿಲ್ಕ್ ಪೌಡರ್, ಹಾಗಾಗಿ ಆ್ಯಡ್ ಮಾಡಿಕೊಂಡೆ. ಸೇ ಟೇಸ್ಟ್ ಸ್ವಲ್ಪ ಚೆನ್ನಾಗಿ ಬರುತ್ತೆ ಅಂತ ಹೇಳಿಬಿಟ್ಟು ಆ್ಯಡ್ ಮಾಡ್ಕೊಂಡಿದ್ದೀನಿ. ಹಾಗೆ ಇದನ್ನ ಆ್ಯಡ್ ಮಾಡಿದ್ದಾದಮೇಲೆ ನೀಟಾಗಿ ಮಿಕ್ಸ್ ಮಾಡ್ಕೊಳ್ತೀನಿ ರೌಂಡಾಗಿ. ಇದು ಮಿಕ್ಸ್ ಮಾಡೋದಕ್ಕೆ ಒಂದು ಸ್ವಲ್ಪ ಟೈಮ್ ತೊಗೊಳುತ್ತೆ, ಸ್ವಲ್ಪ ಪೇಷನ್ಸ್ ಆಗಿದ್ಬಿಟ್ಟು ಮಾಡ್ಕೋಬೇಕು. ನೀಟಾಗಿ ಇದನ್ನ ಮಿಕ್ಸ್ ಮಾಡ್ಕೊಳ್ತಾ ಹೋದರೆ ಅದಾಗಿ ಅದರಲ್ಲೇ ಮಿಕ್ಸ್ ಆಗ್ತಾ ಹೋಗುತ್ತೆ. ನನಗೆ ಅಂತ ಹೇಳಿದರೆ ಒಂದೇ ಸಲ ಮಿಕ್ಸ್ ಮಾಡೋದಕ್ಕಾಗಲ್ಲ, ಒಂದು ಸ್ವಲ್ಪ ಸ್ವಲ್ಪನೇ ಅಂತ ಹೇಳಿದರೆ ಒಂದೇ ಸಲ ಫುಲ್ ಕಂಪ್ಲೀಟಾಗಿ ಮಿಕ್ಸ್ ಆಗಲ್ಲ, ಅಂದರೆ ಪಾರ್ಟ್ ಪಾರ್ಟ್ ಪಾರ್ಟಾಗಿ ಕಮ್ ಮಿಕ್ಸ್ ಆಗ್ತಾ ಬರುತ್ತೆ. ಹಾಗಾಗಿ ಅದೇ ಥರ ಒಂದು ಫಿಫ್ಟೀನ್ ಮಿನಿಟ್ಸ್ ಅಷ್ಟು ಮಿಕ್ಸ್ ಮಾಡಿಕೊಂಡ್ರೆ ಬ್ಯಾಟರ್ ಕೂಡ ರೆಡಿ ಆಗುತ್ತೆ. ಹಾಗೆ ಈ ಕೇಕ್ಗೆ ನಾವು ಸ್ವಲ್ಪ ಕೋಕೋ ಪೌಡರ್ನ you use ಮಾಡಿದರೆ ಟೇಸ್ಟ್ ಇನ್ನೂ ತುಂಬಾ ಚೆನ್ನಾಗಿ ಬರುತ್ತೆ. ಮನೆಯಲ್ಲಿ ಕೋಕೋ ಪೌಡರ್ ಖಾಲಿಯಾಗಿತ್ತು, ಹಾಗಾಗಿ ಕೋಕೋ ಪೌಡರ್ ಯೂಸ್ ಮಾಡ್ದಲೇ ಯಾವ ರೀತಿ ಮಾಡ್ಬೋದು ಅಂತ ಹೇಳ್ಬಿಟ್ಟು ನಿಮ್ಮ ಜೊತೆ ಶೇರ್ ಮಾಡ್ತಾ ಇದ್ದೀನಿ. ಹೊರಗಡೆಯಿಂದ ಪಾಪುಗೆ ತಂದುಕೊಡೋದ್ಕಿಂತ ಮನೇಲೇ ಏನಾದರೂ ಹೆಲ್ದಿಯಾಗಿ ಮಾಡಿಕೊಟ್ರೆ ನಮಗೆ ಕೂಡ ಸ್ಯಾಟಿಸ್ಫ್ಯಾಕ್ಷನ್ ಇರುತ್ತೆ. ಹಾಗೆ ಇದೇ ಥರ ರೊಟೇಟ್ ಮಾಡ್ತಾಯಿದ್ರೆ ಕಂಪ್ಲೀಟಾಗಿ ಬ್ಯಾಟರ್ ಕೂಡ ರೆಡಿ ಆಗುತ್ತೆ. ಒಂದು ಸ್ವಲ್ಪ ಗಟ್ಟಿ ಅನ್ನಿಸ್ತು ಅಂತ ಹೇಳಿದರೆ ಸ್ವಲ್ಪ ಹಾಲು ಹಾಕ್ಕೊಂಬಿಟ್ಟು ಮತ್ತೆ ಕಂಪ್ಲೀಟಾಗಿ ಮಿಕ್ಸ್ ಮಾಡ್ಕೋಬೇಕು. ಅಂದರೆ ನೀರು ಯೂಸ್ ಮಾಡೋದಕ್ಕಿಂತ ಹಾಲು ಯೂಸ್ ಮಾಡಿದರೆ ಟೇಸ್ಟ್ ತುಂಬಾ ಚೆನ್ನಾಗಿ ಬರುತ್ತೆ. ಹಾಗಾಗಿ ಮತ್ತೆ ಸ್ವಲ್ಪ ಗಟ್ಟಿ ಅನ್ನಿಸ್ದಂಗೆ ಅನ್ನಿಸ್ತು, ಹಾಗಾಗಿ ಹಾಲನ್ನ ಹಾಕ್ಕೊಂಬಿಟ್ಟು ನೀಟಾಗಿ ಮಿಕ್ಸ್ ಮಾಡಿಕೊಂಡೆ. ಹಾಗೆ ಅದು ಬ್ಯಾಟರ್ ಏನಿದೆ ಈ ರೀತಿಯಾಗಿ ರೆಡಿ ಆಗಬೇಕು. ಅಂದರೆ ಸ್ಪೂನ್ ಎತ್ಬಿಟ್ಟು ಹೀಗೆ ಮೇಲೆ ಬಿಟ್ಟರೆ ಅದು ಸ್ವಲ್ಪ ಜಲ್ಲಿ ಜಲ್ಲಿಯಾಗಿ ಕೆಳಗಡೆ ಬೀಳೋ ಥರ ಇರಬೇಕು. ಹಾಗೆ ನಾನು ಸ್ವಲ್ಪ ಡ್ರೈ ಫ್ರೂಟ್ಸ್ನ ಕೂಡ ಆ್ಯಡ್ ಮಾಡ್ಕೊಳ್ತಾ ಇದ್ದೀನಿ. ಒಂದು ಸ್ವಲ್ಪ ಗಾರ್ನಿಷಿಂಗ್ಗೆ ಅಂತ ಹೇಳ್ಬಿಟ್ಟು ಎತ್ತಿಟ್ಕೊಂಡ್ಬಿಟ್ಟು ಇನ್ನು ಮಿಕ್ಕಿ ಡ್ರೈ ಫ್ರೂಟ್ಸ್ ಏನಿದೆ ಅದನ್ನ ನೀಟಾಗಿ ಹಾಕಿಬಿಟ್ಟು ನೀಟಾಗಿ ಮಿಕ್ಸ್ ಮಾಡ್ಕೊಳ್ತಾ ಇದ್ದೀನಿ.
ಇದು ಡ್ರೈ ಫ್ರೂಟ್ಸ್ ಅಂತ ಹೇಳಿದರೆ ತಿನ್ನುವಾಗ, ಕೇಕ್ ತಿನ್ನುವಾಗ ಡ್ರೈ ಫ್ರೂಟ್ಸ್ ಏನಾದ್ರು ಸಿಗ್ತಾ ಇದ್ದರೆ ಟೇಸ್ಟ್ ತುಂಬಾ ಚೆನ್ನಾಗಿ ಅನಿಸುತ್ತೆ. ಹಾಗಾಗಿ ಮಿಡಲ್ಗೆ
ಹಾಕ್ಕೊಂಬಿಟ್ಟು ಮಿಕ್ಸ್ ಮಾಡ್ಕೊಳ್ತೀನಿ. ಒಂದು ಸ್ವಲ್ಪ ಎತ್ತಿಟ್ಟಿದ್ದನ್ನ ಲಾಸ್ಟಿಗೆ ಗಾರ್ನಿಷ್ ಮಾಡ್ಕೊಳ್ತೀನಿ, ಆವಾಗ ರೆಡಿ ಆಗುತ್ತೆ. ಹಾಗೆ ಈಗ ಕಂಪ್ಲೀಟಾಗಿ ಬ್ಯಾಟರ್ ಕೂಡ ರೆಡಿ ಆಯಿತು. ಇದನ್ನ ತುಂಬ ಹೊತ್ತು ಅಂತಲೇ ರೆಸ್ಟ್ ಮಾಡೋದಕ್ಕೂ ಕೂಡ ಬಿಡೋದಿನ್ನೇ ಏನಿಲ್ಲ. ನೀಟಾಗಿ ಕಂಪ್ಲೀಟಾಗಿ ರೆಡಿ ಆದ ತಕ್ಷಣ ಅದೇನಿದೆ ಒಂದು ತವಾ ಹಾಕಿ ತವಕ್ಕೆ ಒಂದು ಸ್ವಲ್ಪ ಎಣ್ಣೆ ಎತ್ತು ಹಾಕಿಬಿಟ್ಟು ಒಂದು ಪೇಪರ್, ಬಟರ್ ಪೇಪರ್ ಇದ್ದರೆ ಬಟರ್ ಪೇಪರ್ ಕೂಡ ಯೂಸ್ ಮಾಡ್ಬೋದು. ಬಟರ್ ಪೇಪರ್ ಇಲ್ಲ ಅಂತ ಹೇಳಿದ್ರೆ ನಾರ್ಮಲ್ ಪೇಪರ್ನ ಹಾಕಿಬಿಟ್ಟು ಅದಕ್ಕೊಂದು ಸ್ವಲ್ಪ ಎಣ್ಣೆ ಸವರ್ಬಿಟ್ಟು ಆ ತವ ಏನಿದೆ ಅದ್ರ ಮೇಲೆ ಬ್ಯಾಟರ್ ನಾವು ರೆಡಿ ಮಾಡ್ಕೊಂಡಿರೋ ಬ್ಯಾಟರ್ ಹಾಕ್ಕೊಂಬಿಟ್ರೆ ಹಾಕೊಂಬಿಟ್ಟು ಒಲೆಯಲ್ಲಿ ಬೇಯಿ ನಾವು ಪಡ್ಡು ಬಟ್ಲಲ್ಲಿ ಕೂಡ ಮಾಡ್ಕೋಬೋದು. ಇದು ಟೇಸ್ಟ್ ತುಂಬಾ ಚೆನ್ನಾಗಿ ಬರುತ್ತೆ. ಆದರೆ ನಂದಿಲ್ಲಿ ಒಂದು ಹಳೆ ತವ ಇತ್ತು, ಇದರಲ್ಲಿ ಮಾಡ್ಕೊಳ್ತಾ ಇದ್ದೀನಿ. ನಾನು ಯಾವಾಗಲೂ ಕೇಕ್ ಇದರಲ್ಲೇ ಮಾಡ್ಕೊಳ್ತೀನಿ.
ತವಾದ ಮೇಲೆ ಕೇಕ್ ಬ್ಯಾಟರ್ನ ಹಾಕಿದ್ದಾದಮೇಲೆ ಅದನ್ನ ಒಂದು ಸ್ವಲ್ಪ ಟ್ಯಾಪ್ ಮಾಡ್ಕೊಳ್ತೀನಿ. ಅಂತ ಹೇಳಿದರೆ ಮಿಡಲಲ್ಲಿ ಏನಾದರೂ ಏರ್ ಬಬಲ್ಸ್ ಕ್ರಿಯೇಟ್ ಆಗಿದರೆ ಅದು ಹೊರಗಡೆ ಮೇಲೆ ಬಂದುಬಿಟ್ಟು ಸ್ಮ್ಯಾಶ್ ಆಗಲಿ ಅಂತ ಹೇಳಿಬಿಟ್ಟು ಆ ರೀತಿ ಟ್ಯಾಪ್ ಮಾಡ್ಕೊಂಡಿದ್ದಾದಮೇಲೆ ಮೇಲ್ಗಡೆ ಗಾರ್ನಿಷಿಂಗ್ಗೆ ಅಂತ ಹೇಳಿಬಿಟ್ಟು ಒಂದು ಸ್ವಲ್ಪ ಡ್ರೈ ಫ್ರೂಟ್ಸ್ನ ಆ್ಯಡ್ ಮಾಡ್ಕೊಳ್ತಾ ಇದ್ದೀನಿ. ಇನ್ನು ಮಿಡಲಲ್ಲಿ ಕೂಡ ಸಿಗುತ್ತೆ, ಮೇಲ್ಗಡೆ ಗಾರ್ನಿಷಿಂಗ್ ಮಾಡಿದ್ದೊಂಥರ ಚೆನ್ನಾಗಿ ಕಾಣಿಸುತ್ತಲ್ಲ ಅಂತ ಹೇಳಿಬಿಟ್ಟು. ಹಾಗೆ ಇಷ್ಟು ರೆಡಿ ಮಾಡ್ಕೊಂಡಿದ್ದಾದಮೇಲೆ ನಾನು ಗ್ಯಾಸ್ ಹೊಚ್ಬಿಟ್ಟು ಅದರ ಮೇಲೆ ಡೈರೆಕ್ಟ್ ಇಡ್ತೀನಿ. ಅಂದರೆ ಕೆಲವೊಬ್ಬರು ಕುಕ್ಕರಲ್ಲೆಲ್ಲ ಮಾಡ್ಕೋತಾರಲ್ಲ, ಆ ಥರ ಏನು ಮಾಡೋದಿಲ್ಲ, ನಾನು ಡೈರೆಕ್ಟಾಗೆ ಮಾಡ್ಕೊಳ್ತೀನಿ. ಇದನ್ನ ಲಿಡ್ ಲಿಡ್ನ ಕ್ಲೋಸ್ ಮಾಡಿದ್ಮೇಲೆ ಓಪನ್ ಮಾಡಿದಲೆ ಒಂದು ತ್ರೀ ಟು ಫೋರ್ ಮಿನಿಟ್ಸ್ ಬೇಯಿಸಿದರೆ ಸಾಕು, ಅದು ನೀಟಾಗಿ ಬೆಂದಿರುತ್ತೆ. ಮೀಡಿಯಮ್ ಫ್ಲೇಮಲ್ಲಿ ಇಟ್ಬಿಟ್ಟು ಬೇಯಿಸಬೇಕು. ತ್ರೀ ಮಿನಿಟ್ಸ್ ಆದಮೇಲೆ ಒಂದು ಸಲ ಓಪನ್ ಮಾಡಿಬಿಟ್ಟು ನೋಡಿಕೊಂಡ್ರೆ ನಮಗೇನೆ ಗೊತ್ತಾಗುತ್ತೆ ಬೆಂದಿದೆಯೋ ಇಲ್ಲೋ ಅಂತ ಹೇಳಿಬಿಟ್ಟು. ಹಾಗೆ ಇಲ್ಲಿ complete four and half minutes ಬೇಯಿಸಿದ ಮೇಲೆ ಕೇಕ್ ಕೂಡ ನೀಟಾಗಿ ಬೇಕಾಗಿತ್ತು. ಇದನ್ನ ನಾನು ಕಟ್ ಮಾಡ್ಕೊಳ್ತಾ ಇದ್ದೀನಿ, ಹೇಗೆ ಬಂದಿದೆ ಅಂತ ಹೇಳ್ಬಿಟ್ಟು ನೋಡೋದಕ್ಕೆ. ಇದು ಕಂಪ್ಲೀಟಾಗಿ ಆರೋ ತನಕ ತವಾದಲ್ಲೇ ಬಿಡಬೇಕು ಅಂತ ಹೇಳ್ಬಿಟ್ಟು ಕೂಡ ಏನೂ ಇಲ್ಲ, ಆವಾಗಲೇ ತೆಗೆದ್ರೆ ಕೂಡ ತುಂಬಾ ಚೆನ್ನಾಗುತ್ತೆ. ಗಾರ್ನಿಷಿಂಗ್ ಮಾಡಿದ್ರಿಂದ ಕೇಕ್ ತುಂಬಾ ಚೆನ್ನಾಗಿ ಕಾಣಿಸ್ತಾ ಇತ್ತು. ಹಾಗೆ ಕಟ್ ಮಾಡಿದ ಪೀಸಸ್ ಏನಿದೆ ಅದನ್ನ ಪಾಪಕ್ಕೆ ಕೂಡ ಕೊಟ್ಟೆ, ಅವನು ಕೂಡ ಇಷ್ಟಪಟ್ಬಿಟ್ಟು ತಿಂತಾನೆ. ಹಾಗಾಗಿ ಅವ್ನು ಎದ್ದಿದ್ನಲ್ಲ, ಅವನಿಗಿನ್ನೂ ಸ್ನಾನ ಎಲ್ಲ ಏನೂ ಆಗಿರಲಿಲ್ಲ, ಹಾಗೆ ಆಟಾಡ್ತಾ ಕೂತಿದ್ದ. ಅವ್ನು ಆಟಾಡ್ತಾ ಕೂತಿದ್ನಲ್ಲ ಅಂತ ಹೇಳ್ಬಿಟ್ಟು ಅಲ್ಲಿಗೆ ಕೇಕ್ ತೊಗೊಂಡೋಗ್ಬಿಟ್ಟು ಕೂತ್ ಕೊಟ್ಟೆ. ಅವನು ಅಂತ ಹೇಳಿದರೆ ದಿನ ಒಂದೇ ಪ್ಲೇಸಲ್ಲಿ ಕುತ್ಕೊಂಡ್ಬಿಟ್ಟು ತಿನ್ನೋದಕ್ಕೆ ಇಷ್ಟಪಡಲ್ಲ. ಈಗಲೂ ಅಷ್ಟೇ, ಬಾ ಮಂಚದ ಮೇಲೆ ಕೊಡ್ತೀನಿ ಅಂತ ಹೇಳಿಬಿಟ್ಟು ಕರ್ಕೊಂಬಂದೆ. ಬಟ್ ಅಲ್ಲಿಂದ ಕೇಕ್ ಬಟ್ಲನ್ನ ಇಸ್ಕೊಂಡ್ಬಿಟ್ಟು ತಿನ್ನು ಅಲ್ಲೇ ತಿನ್ನೋ ಥರ ಇಸ್ಕೊಂಡ. ಇಸ್ಕೊಂಡಿದ್ದಾದ್ಮೇಲೆ ಸೀದಾ ಮತ್ತೆ ಕೆಳಗಡೆ ಇಳ್ಕೊಂಡು ಹೋಗ್ಬಿಟ್ಟು ಅಲ್ಲಿ ಕೆಳಗಡೆ ಕುತ್ಕೊಂಡ್ಬಿಟ್ಟು ತಿಂತಾ ಇದ್ದ. ಅವನಂತೂ ಈ ಥರ ಕೇಕ್ನಲ್ಲೇ ತುಂಬ ಇಷ್ಟಪಟ್ಬಿಟ್ಟು ತಿಂತಾನೆ. ಹೊರಗಡೆದಾದ್ರೆ ಇನ್ನೂ ತುಂಬ ಇಷ್ಟಪಡ್ತಾನೆ. ಬಟ್ ಹೊರಗಡೆದೆಲ್ಲ ಕೊಡೋದು ಅಷ್ಟೊಂದು ಚೆನ್ನಾಗಿರಲ್ಲ, ಮನೇಲಿ ಏನಾದರೂ ಮಾಡಿಕೊಟ್ರೆ ಒಳ್ಳೇದಲ್ಲ ಅಂತ ಹೇಳಿಬಿಟ್ಟು ನಾನೇನಾದರೂ ಹೀಗೆ ಚಿಕ್ಕ ಪುಟ್ಟದನ್ನ ಟ್ರೈ ಮಾಡ್ತಾ ಇದ್ದೀನಿ ಇರ್ತೀನಿ. ಹಾಗೆ ನೀವು ಕೂಡ ಟ್ರೈ ಮಾಡಿ, ಟ್ರೈ ಮಾಡಿಬಿಟ್ಟು ಹೇಗೆ ಬಂತು ಅಂತ ಹೇಳ್ಬಿಟ್ಟು ಕಮೆಂಟ್ ಕೂಡ ಮಾಡಿ. ಮಾಡೋದಕ್ಕೆ ಒಂದು ಸ್ವಲ್ಪ ಟೈಮ್ ತಗೊಳುತ್ತೆ, ಒಂದು half an hour to forty minutes time ತಗೊಳುತ್ತೆ. ಬಟ್ ಹೊರಗಡೆನೇ ತಂದ್ಕೊಡೋದಕ್ಕಿಂತ ಈ ಥರ ನಾವು ಮನೇಲೇ ಮಾಡಿಕೊಡೋದು ತುಂಬಾ ಸ್ಯಾಟಿಸ್ಫ್ಯಾಕ್ಷನ್ ಆಗಿರುತ್ತೆ. ಹಾಗೆ ಪಾಪುಗೆ ಕೇಕೆಲ್ಲ ತಿನ್ನಿಸ್ಕೊಂಡ್ಬಿಟ್ಟು ಒಂದು ಸ್ವಲ್ಪ ಹೂವಿನ ಗಿಡಕ್ಕೆಲ್ಲ ನೀರು ಹಾಕೋಣ ಅಂತ ಹೇಳ್ಬಿಟ್ಟು ಹೊರಗಡೆ ಬಂದಿದ್ದೆ. ಅಂತೇಳಿದರೆ ಒಂದು ನೆಟ್ಟಿರೋ ಗಿಡಗಳಿಗೆ ಅವಾಗವಾಗ ನೀರು ಹಾಕ್ತಲೇ ಇದ್ದರೆ ಹೊಸದಾಗಿ ನೆಟ್ಟಿರೋದಕ್ಕೆ ಅದು ಬಾಡೋಗೋ ಚಾನ್ಸಸ್ ಇರುತ್ತೆ. ಹಾಗಾಗಿ ತುಳಸಿ ಗಿಡ ಎಲ್ಲ ಹಾಕಿದ್ನಲ್ಲ, ಇದಕ್ಕೂ ಎಲ್ಲ ನೀರು ಹಾಕ್ಕೊಂಬಿಟ್ಟು ಮಿಕ್ಕಿದ ಗಿಡಗಳಿಗೂ ನೀರು ಹಾಕೋಣ ಅಂತ ಹೇಳಿಬಿಟ್ಟು ಬಂದೆ. ಬಿಸಿಲು ಟೈಮಲ್ಲಿ ಗಿಡಕ್ಕೆ ನೀರು ಹಾಕಬಾರ್ದು ಅಂತಾರೆ, ಆದರೆ ನನಗೆ ಸಂಜೆ ಮೇಲೆ ಅಥವಾ ಬೆಳಗ್ಗೆ ಬೇಗ ಎದ್ದಾಗ ಎಲ್ಲ ಟೈಮೇ ಇರಲ್ಲ. ಹಾಗಾಗಿ ಯಾವಾಗ ಟೈಮ್ ಸಿಗುತ್ತೆ ಆವಾಗಲೇ ಹಾಕ್ಕೊಳ್ತೀನಿ. ಹಾಗೆ ಪಾತ್ರೆಗಳೆಲ್ಲ ಹೊರಗಡೆನೇ ವಾಶ್ ಮಾಡಿಬಿಟ್ಟು ಇಟ್ಕೊಂಡಿದ್ದೆ. ಬಿಸಿಲಲ್ಲಿ ಇಡೋದ್ರಿಂದ ಬೇಗ ಪಾತ್ರೆ ಒಣಗೋಗ್ಬಿಡುತ್ತೆ. ಆಮೇಲೆ ತೊಗೊಂಡೋಗ್ಬಿಟ್ಟು ಪಾಪು ಮಲಗ್ದಾಗಲೇ ಜೋಡಿಸ್ಕೊಂಡ್ಬಿಡ್ತೀನಿ. ನನಗಿದೇ ಈಸಿ ಅಂತ ಹೇಳಿಬಿಟ್ಟು ಫೀಲ್ ಆಗುತ್ತೆ. ಹಾಗೆ ಎಲ್ಲ ಗಿಡಗಳಿಗೂ ನೀರು ಹಾಕ್ತಾಯಿದ್ದೆ. ಗಿಡಗಳನ್ನ ಪಾಟ್ಸ್ದು ಪ್ಲೇಸ್ ಏನಿದೆ ಚೇಂಜ್ ಮಾಡಿದ್ಮೇಲೆ ಇವಾಗಂತೂ ಗಿಡ ನೋಡೋದಕ್ಕೆ ಸಿಕ್ಕಾಬಟ್ಟೆ ಇಷ್ಟ ಆಗುತ್ತೆ. ನನಗೆ ಈ ಥರ ಅವಾಗವಾಗ ಪ್ಲೇಸ್ ಚೇಂಜ್ ಮಾಡ್ತಿದ್ರೆ ಇಷ್ಟ ಆಗುತ್ತೆ. ಬಟ್ ಹೂವಿನ ಗಿಡ ಜಾಸ್ತಿ ಇದ್ದರೆ ಕೂಡ ಕ್ಲೀನ್ ಮಾಡ್ಕೊಳ್ಳೋದು ಕಷ್ಟ ಪಾಪು ಇಟ್ಕೊಂಡ್ಬಿಟ್ಟು. ಹಾಗೆ ಇವತ್ತಿನ ವ್ಲಾಗ್ನ ಕೂಡ ಇಲ್ಲಿಗೆ ಮುಗಿಸ್ತಾ ಇದ್ದೀನಿ. Thank you for watching. Next ವ್ಲಾಗಲ್ಲಿ ಸಿಗ್ತೀನಿ. ಹಾಗೆ ಈ ವ್ಲಾಗ್ ಹೇಗಿತ್ತು ಅಂತ ಹೇಳಿಬಿಟ್ಟು ಕಮೆಂಟ್ ಮಾಡಿ. ಹಾಗೆ ನಿಮ್ಮದು ಇಯರ್ ಎಂಡ್ ಹೇಗಾಯಿತು ಅನ್ನೋದನ್ನ ಕೂಡ ಕಮೆಂಟ್ ಮಾಡಿ ನಿಮಗೆ ಟೈಮ್ ಇದ್ದರೆ. Take care, bye bye.